ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಶ್ರೀ ಗುರು ಸಾರ್ವಭೌಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮ ವೃತ್ತಾಂತವನ್ನು ತಿಳಿದುಕೊಳ್ಳೋಣ. ಶ್ರೀ ರಾಘವೇಂದ್ರ ಸ್ವಾಮಿಯ ತಂದೆ ತಿಮ್ಮಣ್ಣ ಭಟ್ಟರು, ತಾಯಿ ಗೋಪಿಕಾಂಬೆ. ಅವರಿಗೆ ಒಬ್ಬ ಪುತ್ರ ಸಂತಾನವಿದ್ದು, ಆ ಸಂತಾನವು ಸಾಲದೆ ಇನ್ನೊಬ್ಬ ಸಂತಾನ ಬೇಕೆಂದು, ಆ ಸಂತಾನವು ಲೋಕ ಕಲ್ಯಾಣಕಾರಕನು, ಜಗನ್ಮಾನ್ಯನು, ಭಾಗವತಾಗ್ರಣಿಯು ಹಾಗೂ ವಂಶಭೂಷಣನೂ ಆಗಿರಬೇಕೆಂದು ಆಸೆಪಟ್ಟರು. ಅಂತಹ ಪುತ್ರ ಬೇಕಾದರೆ ಮಾತಾಪಿತೃಗಳು ಮನೋ ವಾಕ್ ಕಾಯಕಗಳಿಂದ ಅಷ್ಟೇ ಅತ್ಯಂತ ಪವಿತ್ರರಾಗಬೇಕೆಂದು ಅರಿತಿದ್ದ ತಿಮ್ಮಣ್ಣ ಭಟ್ಟರು ಪತ್ನಿಗೆ ಅದನ್ನು ವಿವರವಾಗಿ ತಿಳಿಸಿದರು. ವ್ರತ, ನಿಯಮ, ಉಪವಾಸಾದಿಗಳಿಂದ ದೇಹವನ್ನು ದಂಡನೆ ಮಾಡಿದರು. ಭಗವದ್ಧ್ಯಾನ, ಸೇವಾ, ಪೂಜಾದಿಗಳಿಂದ ಪುನೀತರಾದರು. ಅದಕ್ಕಾಗಿ ತಮ್ಮ ಕುಲದೈವ ಕಲಿಯುದ ಕಲಿಯುಗದ ಪ್ರತ್ಯಕ್ಷ ಶ್ರೀನಿವಾಸನನ್ನು ಮೊರೆ ಹೋಗಲು ತಿರುಪತಿಗೆ ಬಂದರು. ತಿರುಪತಿಯಲ್ಲಿ ನಿತ್ಯವೂ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀನಿವಾಸನ ಅನುಗ್ರಹಕ್ಕಾಗಿ ಪ್ರದಕ್ಷಿಣಾ ನಮಸ್ಕಾರಗಳನ್ನು, ತತ್ವಪಾರಾಯಣಾದಿಗಳನ್ನು ಯಥಾಶಕ್ತಿ ಮಾಡುತ್ತಿದ್ದರು. ಧರ್ಮಪತ್ನಿಯಾದ ಗೋಪಿಕಾಂಬೆಯೂ ಅವರಿಗೆ ಸಹಕಾರಿಯಾಗಿ ಸೇವೆ ಮಾಡುತ್ತಿದ್ದಳು. ಅನಂತರ ಭಟ್ಟರು ಶ್ರೀನಿವಾಸನ ಸನ್ನಿಧಿಯಲ್ಲಿ ಕುಳಿತು ವೇದಶಾಸ್ತ್ರಗಳನ್ನು ಪ್ರವಚನವನ್ನು ಮಾಡುವಳು ಮಾಡುವರು. ಆಗ ಗೋಪಿಕಾಂಬೆಯೂ ಕೂಡ ದಾಸರು ರಚಿಸಿದ ಪದ, ಪದ್ಯ, ಸುಳ್ಯಾದಿಗಳನ್ನು ಪಾರಾಯಣ ಮಾಡುತ್ತಿದ್ದಳು. ಇಬ್ಬರೂ ಪ್ರತಿದಿನ ಒಂದು ಹೊತ್ತು ಭೋಜನ ಮಾಡುತ್ತಿದ್ದರು. ಎಷ್ಟೇ ದಣಿವಾದರೂ ಹಗಲು ನಿದ್ರೆ ಮಾಡದೆ, ರಾತ್ರಿ ಹೊತ್ತು ಹಾಸಿಗೆ ಮೇಲೆ ಮಲಗದೆ ಭೂಶಯನ ಮಾಡುತ್ತಿದ್ದರು. ಹೀಗೆ ಅನನ್ಯ ಭಕ್ತಿಯಿಂದ ವ್ರತೋಪವಾಸಗಳಿಂದ ಆ ದಂಪತಿಗಳು ಕೃಶರಾಗಿದ್ದರೂ ಸಹ ವೆಂಕಟೇಶ್ವರನ ಮಹಿ ಮಹಿಮೆಯಿಂದ ಮುಖದಲ್ಲಿ ವಿಚಿತ್ರ ಕಾಂತಿಪುಂಜದಿಂದ ನೋಡುವವರಿಗೆ ಗೌರವಾಧಾರಗಳಿಗೆ ಪಾತ್ರರಾದರು. ಕೊನೆಗೆ ಒಂದು ದಿನ ರಾತ್ರಿ ಶ್ರೀ ವೆಂಕಟೇಶ್ವರನು ಶಯನೋತ್ಸವ ಕಾಲದಲ್ಲಿ ವೀಣಾವಾದನ ಮಾಡುತ್ತಾ ಭಗವಂತನ ಪಾದಗಳಲ್ಲಿ ತಲ್ಲೀನರಾಗಿ ಹಾಡುತ್ತಿದ್ದಾಗ ದೇವರಿಗೆ ಹಾಕಿದ ಹಾರವು ಬಲಭಾಗದಿಂದ ಕಳಚಿ ಬಿದ್ದಿತು. ಶ್ರೀನಿವಾಸನು ವರವನ್ನು ಕೊಟ್ಟನೆಂದು ತಿಮ್ಮಣ್ಣ ಭಟ್ಟರು ತಿಳಿದುಕೊಂಡರು. ಆ ದಿನ ರಾತ್ರಿ ವಿಶ್ರಾಂತಿ ಮಾಡಲು ಬಿಡಾರಕ್ಕೆ ಬಂದು ವಿಶ್ರಮಿಸಿದರು. ಅಂದು ರಾತ್ರಿ ಕಳೆದು ಬ್ರಾಹ್ಮೀ ಮುಹೂರ್ತದ ಶುಭ ವೇಳೆಯಲ್ಲಿ ತಿಮ್ಮಣ್ಣಾಚಾರ್ಯ ದಂಪತಿಗಳಿಗೆ ಸ್ವಪ್ನವೊಂದು ಕಾಣಿಸಿಕೊಂಡಿತು. ಆ ಕನಸಿನಲ್ಲಿ ದಂಪತಿಗಳು ಶ್ರೀನಿವಾಸನ ಗರ್ಭಗುಡಿಯ ಮುಂದೆ ನಿಂತಂತೆ ಲೋಕ ಕಲ್ಯಾಣಕಾರಕನು, ಜಗನ್ಮಾನ್ಯನು, ಭಾಗವತಾಗ್ರಣಿಯೂ ಆದ ವಂಶಭೂಷಣನೂ ಆದ ಪುತ್ರನನ್ನು ಕರುಣಿಸುವಂತೆ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಕೋಟಿ ಸೂರ್ಯ ಪ್ರಕಾಶವುಳ್ಳ ಅಪೂರ್ವ ತೇಜಸ್ಸಿನ ಮಧ್ಯದಲ್ಲಿ ಕೌಸ್ತಭ ವನಮಾಲ ಕಿರೀಟ ಕುಂಡಲ ಕಂಕಣ ಹಾರಭೂಷಿತನಾಗಿ ಶಂಖಚಕ್ರಧಾರಿಯಾಗಿ ಪೀತಾಂಬರಗಳಿಂದ ಶೋಭಿಸುತ್ತಾ ಜಗನ್ಮೋಹಕನಾದ ಶ್ರೀನಿವಾಸನು ದರ್ಶನವಿತ್ತು ಅಭಯ ಪ್ರದಾನ ಮಾಡುತ್ತಿರಲು, ದೇವ ಜಗನ್ನಾಥ, ಶ್ರೀ ಪದ್ಮಾವತಿಯರ ಪ್ರಿಯಸಖ, ಅನಂತ ಕಲ್ಯಾಣ ಗುಣಗಣ, ಸಮಸ್ತ ದೋಷದೂರ ಮುಕ್ತಿದಾಯಕ, ವೈದ್ಯಕ ವೇದ್ಯ, ನನ್ನ ಕುಲಸ್ವಾಮಿಯೇ, ಭಕ್ತವತ್ಸಲ, ಭಯ ನಿವಾರಣನೆ, ಈ ಸೇವಕನ ಅಲ್ಪ ಸೇವೆಗೊಲಿದೆಯಾ? ಈ ಅಲ್ಪ ಸೇವೆಗೆ ಒಲಿದು ಪ್ರಸನ್ನನಾಗಿ ನಮ್ಮನ್ನು ಉದ್ಧರಿಸುವ ಸಲುವಾಗಿ ದರ್ಶನ ಕೊಟ್ಟೆಯ ಸ್ವಾಮಿ, ಈ ಸೇವೆಯನ್ನು ಸಾರ್ಥಕ ಮಾಡು ಎಂದು ಆಚಾರ್ಯರು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದಂತೆ ಸ್ವಾಮಿಯು, ವತ್ಸ, ಉತ್ತಮ ಸಂತಾನಕ್ಕಾಗಿ ಮಾಡಿದ ನಿಮ್ಮ ಸೇವೆಗೆ ಮೆಚ್ಚಿದ್ದೇನೆ. ಆಚಾರ್ಯ, ಈಗ ಜಗತ್ತಿಗೆ ಕಲ್ಯಾಣಕ್ಕಾಗಿ ಮಹಾತ್ಮನೊಬ್ಬನ ಅವತಾರದ ಅವಶ್ಯಕವಿದೆ. ನನಗೆ ಅತಿ ಪ್ರೀತಿಪಾತ್ರನಾದ ಭಕ್ತರಲ್ಲಿ ಅಗ್ರಗಣ್ಯನೂ ಸತತ ಮುಖ್ಯಪ್ರಾಣದೇವನ ಆವೇಶಯುಕ್ತನೂ ಸದಾಕಾಲ ಲೋಕ ಕಲ್ಯಾಣ ಬಯಸುವವನೂ ಆದ ಸುಪುತ್ರನನ್ನು ಕರುಣಿಸುತ್ತಿದ್ದೇನೆ ಮತ್ತು ನಿನಗೆ ಜನಿಸುವ ಸುಪುತ್ರನು ಜಗತ್ತಿನ ಉದ್ಧಾರಕ್ಕಾಗಿಯೂ ಉತ್ತಮ ತತ್ವಸ್ಥಾಪನೆಗಾಗಿಯೂ ಕಟಿಬದ್ಧನಾಗಿ ಕರ್ಮ ಮಾಡುವನು. ಆತನು ನಿನ್ನ ವಂಶವನ್ನು ಮಾತ್ರವಲ್ಲ, ನನ್ನಿಂದ ಪ್ರವೃತ್ತವಾದ ಸಕಲ ಜೀವರಾಶಿಯ ಕೀರ್ತಿಯನ್ನೂ ಜಗತ್ತಿನಲ್ಲೆಲ್ಲ ಬೆಳಗಿಸಿ ಲೋಕಮಾನ್ಯನಾಗಿ ಮೆರೆಯುವನು. ತ್ರಿಲೋಕಗಳಲ್ಲಿಯೂ ಅವನ ಕೀರ್ತಿಯು ಹರಡುವುದು. ಅವನಿಂದ ಭಾಗವತ ಧರ್ಮವು ವಿಶೇಷ ಜಾಗೃತಿ ಹೊಂದುವುದು ಎಂದು ವರವನ್ನಿತ್ತು ಅದೃಶ್ಯನಾದನು. ಶ್ರೀಹರಿಯು ಪ್ರಸನ್ನವಾದ ಮೇಲೆ ಪ್ರಪಂಚದಲ್ಲಿ ಯಾವ ವಸ್ತುವೂ ದುರ್ಲಭವಲ್ಲ. ಆದ್ದರಿಂದ ಸೇವೆ ಮಾಡಿದ ಸ್ವಲ್ಪ ದಿವಸಗಳಲ್ಲಿಯೇ ಶ್ರೀನಿವಾಸನ ಅನುಗ್ರಹದಿಂದ ಗೋಪಿಕಾಂಬೆಯು ಗರ್ಭವತಿಯಾದಳು. ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಗರ್ಭವು ಶ್ರೀಹರಿಯ ವರಪ್ರಸಾದವಾದ್ದರಿಂದ ಗೋಪಿಕಾಂಬೆಗೆ ಅಸಾಧಾರಣ ಬಯಕೆಗಳುಂಟಾದವು. ಅಂದರೆ ತನ್ನ ಮನೆಯಲ್ಲಿ ಬಿಸಿಯಾದ ಮೃಷ್ಟಾನ್ನ ಭೋಜನವಿದ್ದರೂ ಪಕ್ಕದ ಮನೆಯ ಆರಿದ ರುಚಿಯಿಲ್ಲದ ಅನ್ನವೇ ಇಷ್ಟವಾಗುತ್ತಿತ್ತು. ಉತ್ತಮವಾದ ಬಣ್ಣ ಬಣ್ಣದ ವಸ್ತ್ರಗಳಿದ್ದರೂ ಯಾವಾಗಲೂ ಕೆಂಪು ಬಣ್ಣದ ಬಟ್ಟೆಯನ್ನೇ ಇಷ್ಟಪಡುತ್ತಿದ್ದಳು. ದೇವರ ಮೇಲೆ ಹೊಸ ಹೊಸ ಪದಪದ್ಯಗಳನ್ನು ರಚಿಸುತ್ತಿದ್ದಳು. ಈ ರೀತಿ ತನ್ನ ಹೊಟ್ಟೆಯಲ್ಲಿರುವ ಕೂಸು ಮುಂದೆ ಯತಿಯಾಗಿ ಕಾವ್ಯವಸ್ತ್ರ ಧರಿಸಿ ಭಿಕ್ಷಾಟನೆ ಮಾಡುವುದಲ್ಲದೆ ತನ್ನ ಪಾಂಡಿತ್ಯ ಚಮತ್ಕಾರದಿಂದ ಸಾರಸ್ವತ ಪ್ರಪಂಚಕ್ಕೆ ಮಹತ್ತರ ಕೊಡುಗೆ ನೀಡುವನೆಂಬುದನ್ನು ಬಯಕೆಯ ಮೂಲಕ ತಿಳಿಸುವಂತೆ ಇತ್ತು. ಹೂವು ಅರಳಿದ ಮೇಲೆ ಸುವಾಸನೆ ಉಂಟು ಮಾಡುತ್ತದೆ. ಆದರೆ ಅರಳುವ ಮುನ್ನವೇ ಸುಗಂಧ ಬೀರುವ ಆಶ್ಚರ್ಯಕರ ಘಟನೆ ಇದು. ಈ ಗೋಪಿಕಾಂಬೆಯ ಗರ್ಭದಲ್ಲಿ ಬೇರಾರೂ ಇರದೆ ಶ್ರೀ ಪ್ರಹ್ಲಾದನೇ ಸೇರಿಕೊಂಡು ಭಗವದಾಜ್ಞೆಯಿಂದ ಮುಂದೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಭಗವತ್ಕಾರ್ಯ ಸಾಧನೆ ಮಾಡಲು ಕಾತರಿಸುತ್ತಿದ್ದಾರೆಂಬುದು ಆಕೆಗೆ ಬಯಕೆಗಳಿಂದ ತಿಳಿದು ಬರುತ್ತಿತ್ತು. ಇಂತಹ ಜಗದ್ಗುರುವನ್ನು ಗರ್ಭದಲ್ಲಿ ಧರಿಸುವ ಪುಣ್ಯ ಎಷ್ಟು ಜನರಿಗೆ ಲಭ್ಯ ಅಲ್ವಾ ಸ್ನೇಹಿತರೆ? ಇಂತಹ ಪುಣ್ಯಗಳನ್ನು ಮಾಡಿದ್ದರಿಂದಲೇ ಅವರಲ್ಲಿ ಶ್ರೀ ಪ್ರಹ್ಲಾದನು ರಾಘವೇಂದ್ರ ಸ್ವಾಮಿಗಳಾಗಿ ಅವತರಿಸಿದನು. ಗೋಪಿಕಾಂಬೆಗೆ ನವಮಾಸಗಳು ತುಂಬಲು ಸುಖಪ್ರಸವದ ಸಮಯ ಆಸನ್ನವಾಗುತ್ತಿದ್ದಂತೆ ಶುಭ ಗ್ರಹಗಳು ಪರಿಪೂರ್ಣ ಶುಭರಾಗಿ ದೃಷ್ಟಿಸುವ ಶುಭ ಲಗ್ನ ಮುಹೂರ್ತದಲ್ಲಿ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೈದನೆಯ ಶ್ರೀ ಮನ್ಮಥನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ಸಪ್ತಮಿ ಶುಕ್ರವಾರ ಮೃಗಶಿರ ನಕ್ಷತ್ರದಲ್ಲಿ ಈ ತೇಜಸ್ವಿಯಾದ ಶಿಶುವು ಜನಿಸಿತೆಂದು, ಇನ್ನೊಂದು ಕಡೆ ಶ್ರೀ ಮನ್ಮಥನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ನವಮಿ ಗುರುವಾರ ಮೃಗಶಿರ ನಕ್ಷತ್ರದಲ್ಲಿ ಈ ತೇಜಸ್ವಿಯಾದ ಮಗುವು ಜನಿಸಿತೆಂದು ಹೇಳಲಾಗಿದೆ. ಪ್ರಸಿದ್ಧವಾದ ಮಹಾನಕ್ಷತ್ರದಲ್ಲಿ ಮಹಾತ್ಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಮಾನವ ಕುಲವನ್ನು ಉದ್ಧರಿಸುತ್ತಿದ್ದಾರೆ, ಮುಂದೆಯೂ ಉದ್ಧರಿಸುವರು. ತಿಳಿದರಲ್ಲ ಸ್ನೇಹಿತರೆ, ಮುಂದಿನ ಭಾಗದಲ್ಲಿ ತಿಮ್ಮಣ್ಣಾಚಾರ್ಯರು ಮಗನಿಗೆ ಏನೆಂದು ನಾಮಕರಣ ಮಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.